Welcome to Vidya's Nature Kitchen. ಇವತ್ತು ನಾನು ಮುಳ್ಳು ಸೌತೆಯ ಪರಾಟ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಮುಳ್ಳು ಸೌತೆಯ ಸಿಪ್ಪೆಯನ್ನು ತೆಗೆದಿಟ್ಟುಕೊಂಡಿದ್ದೇನೆ. ಇದನ್ನು ಹೋಳುಗಳನ್ನಾಗಿ ಮಾಡಿಕೊಂಡು ಮಿಕ್ಸಿಯಲ್ಲಿ ಅದನ್ನು ರುಬ್ಬಿಕೊಳ್ಬೇಕು. ಅದು ನೀರು ಥರ ಆಗ್ತದೆ. ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಸ್ವಲ್ಪ ಮೆಣಸಿನ ಪುಡಿ, ಅರಸಿನ, ಜೀರಿಗೆ, ಚಾಟ್ ಮಸಾಲ, ಕೊತ್ತಂಬರಿ ಪುಡಿ ಇದನ್ನೆಲ್ಲ ಹಾಗೂ ಎಣ್ಣೆಯನ್ನು ಹಾಕಿ ಒಂದು ಗೋಧಿ ಚಪಾತಿ ಅಥವಾ ಪರಾಟ ಹಿಟ್ಟನ್ನು ನಾವು ಹೇಗೆ ಕಲಿಸ್ಕೊಳ್ತೇವೋ ಆ ರೀತಿಯಲ್ಲಿ ಅದನ್ನು ಈ ಮುಳ್ಳು ಸೌತೆ ನೀರಿನೊಂದಿಗೆ ಅದನ್ನು ನಾವು ಕಲಸಿ ಚಪಾತಿ ಹಿಟ್ಟನ್ನು ಮಾಡಿಕೊಳ್ಬೇಕು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಒಂದು ಮೂರು ಸ್ಕೂಪ್ನಲ್ಲಿ ತಗೊಂಡಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು, ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಳ್ಬೇಕು. ಒಂದು ಅರ್ಧ ಚಮಚದಷ್ಟು ಮೆಣಸಿನ ಪುಡಿ, ಒಂದು ಅರ್ಧ ಚಮಚ ಅರಸಿನ ಪುಡಿ, ಒಂದು ಚಮಚದಷ್ಟು ಚಾಟ್ ಮಸಾಲ, ಒಂದು ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕಿಕೊಳ್ಳೋಣ. ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿಕೊಳ್ಳೋಣ. ಬೇಕಿದ್ದಲ್ಲಿ ಕೊತ್ತಂಬರಿ ಪುಡಿ ಅಥವಾ ಚಿಲ್ಲಿ ಫ್ಲೇಕ್ಸ್ ಏನು ಬೇಕಾದರೂ ನಾವು ನಮ್ಮ ಟೇಸ್ಟಿಗೆ ಅನುಗುಣವಾಗಿ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ನಾನು ರುಬ್ಬಿಟ್ಟ ಮುಳ್ಳು ಸೌತೆಯನ್ನು ಹಾಕಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪನ್ನು ಹಾಕಿಕೊಂಡಿದ್ದೇವೆ, ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ ಹಿಟ್ಟಿಗೆ. ಬೇಕಿದ್ದಲ್ಲಿ ಮುಳ್ಳು ಸೌತೆಯನ್ನು ಒಂದು ಬೇಯಿಸಿಕೊಂಡು ಸಹ ಅದರ ಮಿಕ್ಸಿಯಲ್ಲಿ ಹಾಕಿ ರಸವನ್ನು ತೆಗಿಬಹುದು. ಇಲ್ಲ ಅಂತ ಹೇಳಿದರೆ ಹಸಿಯಲ್ಲಿ ಹೆಚ್ಚು ಪೌಷ್ಟಿಕಾಂಶ ಉಳಿತದೆ ಅನ್ನೋ ದೃಷ್ಟಿಯಿಂದ ನಾನು ಹಸಿಯನ್ನೇ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ದೇನೆ. ಈ ರೀತಿ ಚಪಾತಿ ಹಿಟ್ಟು ಕಲಿಸುವ ರೀತಿಯಲ್ಲಿ ಅದನ್ನು ಕಲಸಿ ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಳ್ಬೇಕು. ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ನಾವು ಸೇರಿಸ್ಕೊಳ್ಬೋದು.
ಸ್ವಲ್ಪ ಈ ರೀತಿಯಲ್ಲಿ ಹಚ್ಚಿ ಇದನ್ನು ನೆನೆಸಲಿಕ್ಕೆ ಇಟ್ಟುಬಿಡೋಣ. ಒಂದು ಅರ್ಧ ಗಂಟೆ ಅಷ್ಟು ನೆನೆಸಿಟ್ಟರೆ ಸಾಫ್ಟಾಗಿ ಪರಾಟ ಬರ್ತದೆ. ನಾವು ಹಿಟ್ಟು ಕಲಿಸ್ಕೊಳ್ಳುವಾಗಲೂ ಹಾಕ್ಕೊಳ್ಬೋದು ಕಸೂರಿ ಮೇಥಿಯನ್ನು ಒಂದು ಸ್ವಲ್ಪ, ಹಾಗೂ ಅಜ್ವಾನ್ ಓಮ ಓಮಕಾಳನ್ನು ಸ್ವಲ್ಪ ಈ ರೀತಿ ಹಾಕಿಕೊಂಡ್ರೆ ಬಹಳ ಒಂಥರ ಪರಿಮಳ ಚೆನ್ನಾಗಿ ಬರ್ತದೆ. ಇದೇ ರೀತಿ ಹಾಕಿ ಲಟ್ಟಿಸುವಾಗ ಕೊತ್ತಂಬರಿ ಸೊಪ್ಪು ಅಥವಾ ಸಬ್ಬಸಿಗೆ ಸೊಪ್ಪು, ಯಾವುದೇ ಸೊಪ್ಪುಗಳನ್ನು ಅದರ ಮೇಲೆ ಸಪೂರ ಹೆಚ್ಚಿ ಹಾಕಿಕೊಂಡ್ರೆ ಒಂಥರ ಕಲರ್ಫುಲ್ಲಾಗಿ ಹಾಗೂ ಟೇಸ್ಟಿಯಾಗಿ ನ್ಯೂಟ್ರಿಷಿಯಸ್ ಆಗಿ ಇದನ್ನು ಮಾಡಿಕೊಳ್ಳಲಿಕ್ಕೆ ಆಗ್ತದೆ. ಮಾಡಿಕೊಂಡು ಈಗ ಇದನ್ನು ಈ ರೀತಿಯಲ್ಲಿ ಲಟ್ಟಿಸ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು, ತುಪ್ಪ ಅಥವಾ ಎಣ್ಣೆ ಇರ್ತದೆ, ಅದನ್ನು ಈ ರೀತಿ ಸವರಿ ಫೋಲ್ಡ್ ಮಾಡಿಕೊಳ್ಬೇಕು. ಮತ್ತೆ ಪುನಃ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು ಈ ರೀತಿ ಅದನ್ನು ಮಿಕ್ಸ್ ಮಾಡಿ ನಂತರ ಇದನ್ನು ಚಪಾತಿಯನ್ನು ಹೀಗೆ ಲಟ್ಟಿಸ್ಕೊಳ್ಬೇಕು. ದಪ್ಪ ಬೇಕಿದ್ದಲ್ಲಿ ದಪ್ಪ ಲಟ್ಟಿಸ್ಕೊಳ್ಬೋದು, ತೆಳು ಆದರೆ ತೆಳು ಲಟ್ಟಿಸ್ಕೊಳ್ಬೋದು. ಹೆಂಚು ಚೆನ್ನಾಗಿ ಕಾದ ನಂತರ ಈ ರೀತಿ ಪರಾಟವನ್ನು ಹಾಕಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದಕ್ಕೆ ಮೇಲಿಂದ ತುಪ್ಪವನ್ನು ಸವರಿಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಮೊಸರು ಅಥವಾ ಉಪ್ಪಿನಕಾಯಿ ಚಟ್ನಿ ಜೊತೆ ಸವಿಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಚೆನ್ನಾಗಿ ಉಬ್ಬಿಕೊಂಡಿದೆ.